ಇವತ್ತು ಒಂದು ಸ್ಪೆಷಲ್ ವಿಡಿಯೋ ಮೂಲಕ ನಿಮ್ಮ ಮುಂದೆ ನಾವೆಲ್ಲ ಫ್ಯಾಮಿಲಿ ಸೇರಿ ಒಂದು ಸ್ಮಾಲ್ ಟ್ರಿಪ್ ಅಂತ ಮಾಡಿದ್ವಿ. ಅದು ನಿಯರ್ ಬೈ ಶೃಂಗೇರಿ ಕಡೆಗೆ ಹೋಗಿದ್ವಿ. ಅಲ್ಲಿ ಹೊಸದಾಗಿ ನಿರ್ಮಾಣ ಆಗಿರುವಂತಹ ಶಂಕರಗಿರಿ ಬೆಟ್ಟಕ್ಕೆ ಹೋಗಿದ್ವಿ. ಇದು ಬಂದು ತರ್ಟಿ ಟೂ ಅಡಿ ಎತ್ತರದ ಶಿಲೆ, ಎಪ್ಪತ್ತ್ಮೂರು ಟನ್ ಅಷ್ಟು ಶಿಲೆ ಇದೆ ಈ ಏನು ಸ್ಟ್ಯಾಚ್ಯೂದಲ್ಲಿ. ಶೃಂಗೇರಿಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವಂಥ ಆದಿಶಂಕರಾಚಾರ್ಯ ಪ್ರತಿಮೆ ಇದು. ಬೆಳಿಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗಿರುತ್ತೆ. ಹಾಗೆಯೇ ಮಧ್ಯಾಹ್ನ ಮೂರು ಗಂಟೆಯಿಂದ ಎಂಟು ಗಂಟೆವರೆಗಿರುತ್ತೆ. ಎರಡು ಸಾವಿರದ ಹತ್ತರಲ್ಲಿ ಭಾರತೀ ತೀರ್ಥ ಸ್ವಾಮೀಜಿ ಸ್ಟಾರ್ಟ್ ಮಾಡಿ ಮಾ ಸ್ಟಾರ್ಟನ್ನು ಮಾಡಿರುವಂಥದ್ದು. ಯಾಕಂದರೆ ಐವತ್ತು ಐವತ್ತನೇ ವರ್ಷ ಅವ್ರದ್ದು ಏನು ಜರ್ನಿ ಸ್ಟಾರ್ಟಾಗಿ ಐವತ್ತನೇ ವರ್ಷ ಆಗಿರೋದ್ರಿಂದ ಈ ಪ್ರತಿಮೆಯನ್ನು ಸೃಷ್ ಪ್ರತಿಮೆಯನ್ನು ಸೃಷ್ಟಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆಯೇ ಇಲ್ಲಿ ಮೆಟ್ಟಿಲುಗಳ ಜೊತೆಗೆ ಎಸ್ಕಲೇಟರ್, ಅಂದರೆ ಏಜ್ ಆಗಿರೋರು ಮಕ್ಕಳು ಬರ್ತಾರೆ, ಸೊ ಅವ್ರಿಗೆ ಸಹಾಯ ಆಗಲಿ ಅಂತ ಮೆಟ್ಲೂ ಇದೆ, ಹಾಗೆ ಎಸ್ಕಲೇಟರ್ ಕೂಡ ಇದೆ. ಹಾಗೆ ಇದು ಏನಂದರೆ ನೀರಿನ ಕಾರಂಜಿ ಕೂಡ ಇದೆ, ತುಂಬ ಚೆನ್ನಾಗಿದೆ ಅದು ಕೂಡ. ಹಾಗೆಯೇ ಇದ್ರ ಶಂಕರಾಚಾರ್ಯ ಸ್ಟ್ಯಾಚ್ಯೂ ಸುತ್ತ ಅವರ ನಾಲ್ವರು ಶಿಷ್ಯರು, ಹಾಗೆಯೇ ಒಂದು ಆಂಜನೇಯ ಮೂರ್ತಿ ಕೂಡ ಇದೆ. ಹಾಗೆ ಪ್ರವೇಶ ಉಚಿತವಾಗಿರುತ್ತೆ. ತುಂಬ ನೀಟ್ ಮತ್ತು ತುಂಬ ಬ್ಯೂಟಿಫುಲ್ ವ್ಯೂನ ನೀವು ಇಡೀ ಶೃಂಗೇರಿ ಮೇಲ್ಗಡೆ ಹೋದ್ಮೇಲೆ ಇಡೀ ಶೃಂಗೇರಿಯನ್ನು ನೋಡ್ಬೋದು. ಹಾಗೆ ನೋಡ್ತಾ ಇದ್ದೀರಲ್ಲ, ಇದೇ ಏಕ ಆದಿಶಂಕರಾಚಾರ್ಯ ಸ್ಟ್ಯಾಚು. ಇದು ತರ್ಟಿ ಟೂ ಅಡಿ ಎತ್ತರದ ಒಂದು ಸ್ಟ್ಯಾಚು ಆಗಿರುತ್ತೆ. ನೋಡ್ಬೋದು, ಈ ಸುತ್ತಮುತ್ತಲು ಬರೀ ನಿಮಗೆ ಸೀನರಿನೇ ಕಾಣುತ್ತೆ. ಇದೆಲ್ಲ ಪೂರ್ತಿ ನೀವು ಶೃಂಗೇರಿ ಮೇಲ್ಗಡೆಯಿಂದ ನೋಡಿದ್ರೆ ಶೃಂಗೇರಿ. ನಮ್ಮ ಫ್ಯಾಮಿಲಿ ಜೊತೆಗೆ ಹೋಗಿ ತುಂಬ ಖುಷಿ ಆಯಿತು. ತುಂಬ ಬಿಸಿಲು ಇತ್ತು ಅವತ್ತು ನಾವು ಹೋದಾಗ. ನೋಡ್ಬೋದು, ಇದೆಲ್ಲ ಶಂಕರಾಚಾರ್ಯವರ ಶಿಷ್ಯರು, ಶಿಷ್ಯರ ಒಂದೊಂದು ಮೂರ್ತಿಯನ್ನು ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ಇದು ಬ್ಯಾಕ್ ಸೈಡಿಂದ ವ್ಯೂ ಈ ಥರ ಕಾಣುತ್ತೆ. ತುಂಬ ನೀಟ್ ಮತ್ತು ತುಂಬ ಕ್ಲೀನಾಗಿರುತ್ತೆ. ಹಾಗೆಯೇ ಹತ್ತಬಾರ್ದು ಅಂತೆಲ್ಲ ನೀಟಾಗಿ ಇನ್ಸ್ಟ್ರಕ್ಷನ್ನ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಮಕ್ಕಳನ್ನೆಲ್ಲ ಕರ್ಕೊಂಡೋದ್ರೆ ಅವರು ಏನು ಒಂದು ಇಣ್ಕುತ್ತಾರೆ, ಹಾಗೆ ಹೀಗೆ ಮಾಡ್ತಾರೆ ಅಂತ ತುಂಬ ಸೆಕ್ಯೂರಿಟಿ ಕೂಡ ಇರ್ತಾರೆ ಅಲ್ಲಿ. ಅವರು ಯಾವುದೇ ರೀತಿ ಫೋಟೋಸ್ನ ತೆಗೆಯೋದಿಲ್ಲ. ಬೇರೆ ಯಾರಾದರೂ ಟೂರಿಸ್ಟ್ ಬಂದಿರ್ತಾರಲ್ಲ, ಅವ್ರ ಹತ್ರ ನೀವು ಫೋಟೋಸ್ನ ತೆಕ್ಕೋಬೋದು. ನಾವು ಕೇಳಿದ್ವಿ ನಮ್ಮ ಫ್ಯಾಮಿಲಿ ಫೋಟೋ ತೆಗೀರಿ ಅಂತ ಸೆಕ್ಯೂರಿಟಿ ಹತ್ರ, ಅವ್ರು ನಾವು ತೆಗಿಯೋಂಗಿಲ್ಲ ಅಂತ ಹೇಳ್ತಾರೆ. ಹಾಗೆಯೇ ನೋಡ್ಬೋದು ನೀವು, ಆನೆಯ ಒಂದು ದಂತದಿಂದ ಈ ಥರ ನೀರು ಹೋಗೋ ಥರ ಮಾಡಿರ್ತಾರೆ ನೋಡಿ. ಈ ಥರ ದಾರೀಲಿ ಹೋದರೆ ನಿಮಗೆ ಏನು ನೀರಿನ ಕಾರಂಜಿ ಹೋಗೋ ದಾರಿ ಇದು. ಆ್ಯಕ್ಚುಲಿ ನಾವು ಹೋದಾಗ ಕ್ಲೋಸ್ ಆಗಿತ್ತು, ಹಾಗಾಗಿ ನೀರಿನ ಕಾರಂಜಿ ಇರೋ ಕಡೆ ಹೋಗಲಿಲ್ಲ. ಈ ಥರ ಹೀಗೆ ಬ್ಯಾಕ್ ಸೈಡಲ್ಲೆಲ್ಲ ಈ ಥರ ಗಾರ್ಡನಿಂಗ್ ಮಾಡಿದ್ದಾರೆ ನೋಡ್ಬೋದು. ಇದು ಶಂಕರಾಚಾರ್ಯವರು ಶಿಷ್ಯರಿರುವಂಥ ಒಂದು ಸ್ಲ್ಯಾಬ್ ಹಾಕಿ ಆ ಥರ ರೆಡಿ ಮಾಡಿರುವಂಥದ್ದು. ಹಾಗೆ ಇದು ಬಂದು ಆಂಜನೇಯನ ಮೂರ್ತಿ ನೀವು ನೋಡ್ಬೋದು. ಕೃಷ್ಣಶಿಲೆಯಿಂದ ಮಾಡಿರುವಂತಹ ಆಂಜನೇಯ ಮೂರ್ತಿ ಕೆತ್ತನೆಯನ್ನು ಮಾಡಿದ್ದಾರೆ. ಈ ಥರ ವ್ಯೂ ಇರುತ್ತೆ ಅಲ್ಲಿಂದ ನೋಡಿದ್ರೆ. ತುಂಬ ಚೆನ್ನಾಗಿದೆ ಗಾರ್ಡನಿಂಗ್. ಹಾಗೆ ಫ್ಲವರ್ಸ್ ಎಲ್ಲ ತುಂಬ ಚೆನ್ನಾಗಿರುವಂಥದ್ದು ನೆಟ್ಟಿದ್ದಾರೆ. ನೀವು ಒಂದ್ಸತಿ ವಿಸಿಟ್ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.